ಅಂಗನವಾಡಿಗೆ ಬರುವ ಪೌಷ್ಟಿಕ ಆಹಾರಕ್ಕೆ ಇಲ್ಲಿ ಅಂಗನವಾಡಿ ಶಿಕ್ಷಕಿನೇ ಕನ್ನ ಹಾಕಿರುವ ಘಟನೆ ನಡೆದಿದೆ. ಎಸ್, ಆಹಾರ ಸಾಮಗ್ರಿ ಕದ್ದ ಅಂಗನವಾಡಿ ಶಿಕ್ಷಕಿ ಸುಭದ್ರಾ. ಶಿಕ್ಷಕಿಯ ಕಳ್ಳಾಟವನ್ನ ಗ್ರಾಮಸ್ಥರು ಬಯಲು ಮಾಡಿದ್ದಾರೆ. ಕೊಡೇಕಲ್ ಗ್ರಾಮದ ಅಂಗನವಾಡಿ 1ರಲ್ಲಿ ನಡೆದಿರುವಂತಹ ಘಟನೆ ಇದು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮ. ಮಕ್ಕಳು ಹಾಗೂ ಗರ್ಭಿಣಿ ಮಹಿಳೆಯರ ಆರೋಗ್ಯ ಸಂಬಂಧ ನೀಡುವಂತಹ ಪೌಷ್ಟಿಕ ಆಹಾರ ಖಾಲಿ ಆಗೋಗಿದೆ ಅಂತ ಈಕೆ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾಳೆ. ಗ್ರಾಮದ ಮಹಿಳೆಯರು ಹಾಗೂ ಮುಖಂಡರು ಸೇರಿ ಶಿಕ್ಷಕಿಯ ಮನೆ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಅಕ್ಕಿ, ಬೇಳೆ, ಬೆಲ್ಲ, ಹಾಲಿನ ಪೌಡರ್, ಪೌಷ್ಟಿಕ ಆಹಾರ ಎಲ್ಲವೂ ಕೂಡ ಪತ್ತೆಯಾಗಿದೆ. ಇತ್ತ ಗ್ರಾಮಸ್ಥರು ಅಂಗನವಾಡಿ ಶಿಕ್ಷಕಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಕ್ಕಳು ಹಾಗೆ ಗರ್ಭಿಣಿ ಮಹಿಳೆಯರಿಗೆ ನೀಡುವಂತಹ ಪೌಷ್ಟಿಕ ಆಹಾರ ಕೊಡಿ ಅಂತ ಕೇಳೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಇಲ್ಲ, ಬಂದಂತಹ ಪೌಷ್ಟಿಕ ಆಹಾರವನ್ನೆಲ್ಲ ಕೊಟ್ಬಿಟ್ಟಿದ್ದೀವಿ, ಖಾಲಿ ಆಗೋಗಿದೆ ಅಂತ ಅಂಗನವಾಡಿ ಶಿಕ್ಷಕಿ ಸುಭದ್ರಾ ಹೇಳಿದ್ದಾಳೆ. ಅದಾದ ಮೇಲೆ ಅವರ ಮನೆಗೆ ತೆರಳಿ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು ಹಾಗೆ ಮುಖಂಡರು ಮನೆಯಲ್ಲಿ ಇದೆಲ್ಲ ಕಾಣಿಸಿಕೊಂಡಿದೆ. ನೀವೇನು ಗಮನಿಸ್ತಾ ಇದ್ದೀರಲ್ಲ ದೃಶ್ಯಾವಳಿಗಳಲ್ಲಿ, ಅಕ್ಕಿ, ಬೇಳೆ, ಬೆಲ್ಲ, ಹಾಲಿನ ಪೌಡರ್ ಹಾಗೆ ಇತರೆ ಪೌಷ್ಟಿಕ ಆಹಾರ ಎಲ್ಲ ಕೂಡ ಶಿಕ್ಷಕಿಯ ಮನೆಯಲ್ಲಿ ಪತ್ತೆಯಾಗಿದೆ.
ಈಗ ಹಂಚಿನ ಇವತ್ತು ಮಾಲು ಆಯ್ತು, ತಪ್ಪಾಗ್ಯದ ಅಂತ ಹೇಳಿನಲ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.